ಯೂಟ್ಯೂಬರ್ಸ್ಗಳು ನನ್ನ ಒನ್ ಡೇ ವ್ಲಾಗ್ ವಿಡಿಯೋದಲ್ಲಿ. Hi viewers, welcome back to my YouTube channel Mars Maruti ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಮುಂಜಾನೆ 7 ಗಂಟೆ ಆ ಸಂದರ್ಭದಲ್ಲಿ ನನಗೆ ಯೂಟ್ಯೂಬರ್ಸ್ಗಳು ಸಿಕ್ಕಿದ್ರು. ಇವರು ನನ್ನ ಪ್ಯಾಸೆಂಜರ್ ಆಗಿರೋದ್ರಿಂದ ಇವ್ರು ಹೇಳಿದ ಜಾಗಕ್ಕೆ ನಾನು ಕರ್ಕೊಂಬಂದೆ. ಇವರೀಗ ಕರ್ಕೊಂಬಂದಿರೋ ಜಾಗ ಮಲೆನಾಡ್ ಶೈರ್ ಅನ್ನೋ ಏರ್ಪೋರ್ಟ್ ರಸ್ತೆಯಲ್ಲಿರುವಂಥ ಒಂದು ರೆಸಾರ್ಟ್. ಈ ರೆಸಾರ್ಟ್ನಿಂದ ಹೊರಬಂದ ತಕ್ಷಣ ಅವರು ಅವರ ಸ್ನೇಹಿತರ ಮನೆಯಾದ ಮಂಡೇನಕೊಪ್ಪ ಊರಿಗೆ ನಮ್ಮನ್ನು ಕರ್ಕೊಂಡು ಹೋದರು. ಈ ದಿನ ಗಣರಾಜ್ಯೋತ್ಸವ ಆಗಿರೋದ್ರಿಂದ ಸರ್ಕಾರಿ ಶಾಲೆಯ ಮಕ್ಕಳು ಮೆರವಣಿಗೆ ಹೊರಟು ಬಂದಿದ್ದರು. ಅದರದ್ದು ಒಂದು ತುಣುಕಿನ ವಿಡಿಯೋ. ಕಾಮಿಡಿ ವಿಡಿಯೋಗೆ ಫೇಮಸ್ ಆದಂಥ ಮಂಜುನಾಥ್ KR ಪೇಟೆ ಹಾಗೂ ಫುಡ್ ಬ್ಲಾಗರ್ ಆಗಿರುವಂಥ ಪ್ರಭು ಶೆಟ್ಟಿ ಮತ್ತು ಫುಲ್ ಚಾಲೆಂಜರ್ಸ್ ವ್ಲಾಗರ್ ಆಗಿರೋಂಥ ಯಶ್ ಗೌಡ ಇವರೆಲ್ಲ ಪ್ರತ್ಯಂಗಿರ ದೇವಸ್ಥಾನದ ವಿಡಿಯೋ ಚಿತ್ರೀಕರಣಕ್ಕಾಗಿ ಬಂದಿದ್ದರು. ಅವ್ರನ್ನ ನಾನು ಈ ಸ್ಥಳಕ್ಕೆ ಕರ್ಕೊಂಬಂದಿದ್ದೆ.
ತೊಗೊಳ್ಳಿ, ಬೆಸ್ಟ್ ಈಸಿ ಈಸಿ ಇದೆಲ್ಲ ಮಾಮೂಲಿ ಯಾಕೆ ಮಾತಾಡ್ಕೊಂಡು ಆರಾಮಾಗಿ ಅಲ್ಲಿಂದನೇ ಮಂಜಣ್ಣವ್ರೆ,
ಸ್ಲಿಪ್ಪರ್ ಇಲ್ಲ ಎಲ್ಲಾರ ಬಿಡ್ರಿ. ಹ್ಞೂ, ಸ್ಲಿಪ್ಪರ್ ಅಲ್ಲಿ ಬಿಡಿ, ಇಲ್ಲ ಅಂದ್ರೆ ನಿಮ್ದು ಒಂದು ಗ್ರೂಪಲ್ಲೇ ಜೊತೆಗೆ ಬಿಟ್ಬಿಡಿ, ಆಟೋ ಒಳಗೆ ಬಿಟ್ಬಿಡಿ ಇಲ್ಲ ಅಂದ್ರೆ. ಅಲ್ಲಿ ಕಾಲು ತೊಳೆಯಕ್ಕೆ ನೀರಿದೆ, ನೀವು ಅದನ್ನ ತೊಳ್ಕೊಂಡು ಹೋಗ್ಬೋದು. ಈ ದಿನ ಹುಣ್ಣಿಮೆ ಆಗಿರೋದ್ರಿಂದ ಕರ್ನಾಟಕದ ಮೂಲೆ ಮೂಲೆಯಿಂದ ತುಂಬ ಜನ ಭಕ್ತಾದಿಗಳು ಪ್ರತ್ಯಂಗಿರ ದೇವಸ್ಥಾನಕ್ಕೆ ಬಂದಿದ್ದರು. ಇಲ್ಲಿ ಗುರುಗಳು ಕೂಡ ಬಂದಿದ್ದಾರೆ ಹಾಗೂ ವಿಶೇಷವಾದ ಪೂಜೆ ಕೂಡ ಇವತ್ತು ಇರುತ್ತೆ. ವೀಕ್ಷಕರೇ, ನೀವು ಫಸ್ಟ್ ಟೈಮ್ MARS MARUTI YouTube ಚಾನಲ್ನ ನೋಡ್ತಾ ಇದ್ದರೆ ಕೆಳಗಡೆ ರೆಡ್ ಕಲರ್ ಬಟನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿ ವಿಡಿಯೋನು ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಶ್ರೀ ಪ್ರತ್ಯಂಗಿರ ದೇವಿ ದೇವಸ್ಥಾನದ ವಿಶೇಷ ಏನಂದರೆ, ಹುಣ್ಣಿಮೆ ಅಮಾಸೆ ದಿನಗಳಲ್ಲಿ ಒಣಮೆಣಸಿನಕಾಯಿನ ಒಳಕಲ್ಲಿಯಲ್ಲಿ ರುಬ್ತಾರೆ. ಆ ರುಬ್ಬಿದಾಗ ಸ್ವಲ್ಪನೂ ಕೂಡ ಖಾರ ಆಗಲಿ ಘಾಟಾಗಲಿ ಯಾವುದು ಕೂಡ ಆಗೋದಿಲ್ಲ. ಇದು ಇಲ್ಲಿಯ ದೇವಸ್ಥಾನದ ವಿಶೇಷ.
ಅದಾದ ನಂತರ ಆ ಸ್ಥಳದಿಂದ ನಾವು ಗಾಜನೂರಿನ ಡ್ಯಾಮ್ ಕಡೆಗೆ ಹೊರಟ್ವಿ. ಹಾಗೆ ಅವ್ರನ್ನ ಬಸ್ ಸ್ಟಾಪಿಗೆ ಡ್ರಾಪ್ ಮಾಡೋದಿತ್ತು. ಈ ಡ್ಯಾಮ್ನ ಅವರಿಗೆ ತೋರಿಸ್ಬಿಟ್ಟು ಸಂಜೆ 7 ಗಂಟೆಯ ಹತ್ತತ್ರ ಸಮಯದಲ್ಲಿ ಅವ್ರನ್ನ ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡಿದೆ. ಇದಾಗಿತ್ತು ಇವತ್ತಿನ ನನ್ನ vlog video. Thank you for watching.